Hello friends, welcome back to my channel. ಮೊನ್ನೆ ಮೇವೆಲ್ಲ ತುಂಬಿದ್ವಲ್ಲ, ಅದರದ್ದು ಕಂಟಿನ್ಯೂಷನ್ ವ್ಲಾಗು. ಇಲ್ಲೇ ನಾವು ಶೈಲೇಜ್ ಬ್ಯಾಗ್ ಇಟ್ಟಿದ್ದು, ಅದನ್ನೆಲ್ಲ ಕ್ಲೀನ್ ಮಾಡಿರಲಿಲ್ಲ, ಅದಕ್ಕೆ ಕ್ಲೀನ್ ಮಾಡೋಣ ಅಂತ ಇವತ್ತು ಕ್ಲೀನ್ ಮಾಡ್ತಾಯಿದ್ದೆ. ನೋಡಿ, ಚಿಕ್ಕದೊಂದು ಎಲೆ ಎಂಬ ಹಾಕಿದ್ವಿ, ಚೆನ್ನಾಗಿ ಬೆಳೀತಾ ಇದೆ ಇವಾಗ. ಅದನ್ನು ನೋಡಿಕೊಂಡು ಮೇವೆಲ್ಲ ಇವಾಗ ಒಡೆದ್ಬಿಟ್ಟು ತುಂಬಿಟ್ಬಿಟ್ರೆ ಬೂಸ ಚೀಲಕ್ಕೆ ಫಸ್ಟು ತುಂಬಿಟ್ಕೊತೀವಿ. ನಾನು ಮೇವು ಹೊಡೆದಂಗೆ ಅವರು ತುಂಬಿಡ್ತಾರೆ. ಆಮೇಲೆ ಶೈಲೇಜ್ ಬ್ಯಾಗಿಗೆ ರೆಡಿ ಮಾಡೋದು ನಾವು. ಅದೆಲ್ಲ ನೀಟಾಗಿ ನೆಲ ಒರೆಸಿ ಒಣಗಕ್ಕೆ ಬಿಟ್ಟಿದ್ವಿ. ಅದೆಲ್ಲ ಒಣಗಿ ಆದಮೇಲೆ ಫಸ್ಟು ಕೆಳಗಡೆ ಅಂದರೆ ಇಲಿ ಕಡಿಯುತ್ತಲ್ಲ, ಹಂಗಾಗಿ ಕೆಳಗಡೆ ಮಣೆಗಳು ಬರ್ತಾವಲ್ಲ, ಅವನ್ನ ಮಣೆ ಹಾಕಿ ಶೈಲೇಜ್ ಬ್ಯಾಗ್ ರೆಡಿ ಮಾಡ್ಕೊಂಡು ಹೋದ ಸರಿನೂ ಹಿಂಗೆ ತುಂಬಿದ್ವಿ. ಬಟ್ ನಾನು ತುಂಬಿದ್ದು ಅವರು ತಂದುಕೊಟ್ಟಿದ್ರು. ಅದೇನಾಯಿತು ಅಂದರೆ ಒಂದೇ ಸೈಡ್ಗೆ ಓರೆ ಆಗಿಬಿಟ್ಟಿತ್ತು. ಅದಕ್ಕೆ ಈ ಸರಿ ನೀವೇ ತುಂಬಿ ಅಂತ ಬಿಟ್ಟಿದ್ದೆ. ಹೋದ ಸರಿ ಬಕೆಟಲ್ಲಿ ತುಂಬಿ ತುಂಬ ಕಷ್ಟ ಆಗಿತ್ತು. ಪದೇ ಪದೇ ತರೋಕ್ಕೂ ಅಲ್ಲಿ ಜಾಗನೂ ಇರ್ತಿರ್ಲಿಲ್ಲ, ಸ್ವಲ್ಪನೇ ಹೊಡಿಬೇಕು ತರಬೇಕು, ಹಂಗಾಗಿತ್ತು. ಈ ಸರಿ ಒಂದು ಐಡಿಯಾ ಮಾಡಿದ್ವಿ, ಏನು ಅಂದರೆ ಫಸ್ಟು ಮೇವೆಲ್ಲ ಹೊಡ್ಕೊಂಬಿಟ್ಟು ಚೀಲಕ್ಕೆ ತುಂಬಿಟ್ಕೊಬಿಡೋಣ, ಆಮೇಲೆ ಒಂದೇ ಸರಿ ಬ್ಯಾಗಿಗೆ ತುಂಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಫಸ್ಟಿಗೆ ಮೇವೆಲ್ಲ ತಂದು ಹಾಕ್ಕೊಟ್ರು. ನಾನು ಹೊಡ್ದಂಗೆ ಈ ಥರ ಚೀಲದಲ್ಲಿ ತಂದು ಎಲ್ಲ ಹೊರಗಡೆ ಜೋಡಿಸಿದ್ರು. ಅದೆಲ್ಲ ಜೋಡಿಸಿದ್ದನ್ನು ಒಂದೊಂದೇ ತಂದು ಕೊಟ್ಟೆ. ಬೇಗ ಒಂದು ಹಾಫ್ ಆನ್ ಅವರಲ್ಲೆಲ್ಲ 2 ಟನ್ ಮೇವು ತುಂಬುವಷ್ಟು ಇದಾಯಿತು. ಎಲ್ಲ ಮೇವು ತುಂಬಿದ್ವಿ. ಮತ್ತು ಅವರು ಕರೆಕ್ಟಾಗಿ ತುಂಬ್ತಾರೆ, ಅಂದರೆ ಗ್ಯಾಪ್ ಬಿಡಬಾರ್ದು. ಗ್ಯಾಪ್ ಬಿಟ್ಟರೆ ಏನಾಗುತ್ತೆ, ನಾನು ಫಸ್ಟ್ ತುಂಬಿದ್ವಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಬೂಸ್ಟ್ ಬಂದಿರೋ ಥರ ಆಗಿತ್ತು. ಲೈಟಾಗಿ ಗಾಳಿ ಹೋಗುತ್ತಲ್ಲ, ಹಂಗಾಗಿ ಗಾಳಿ ಹೋಗದೆ ಇರೋ ಥರ ನೋಡ್ಕೊಬೇಕಷ್ಟೇ. ಅದಕ್ಕೆ ನೀಟಾಗಿ ಮೇಲೆ ಕವರೆಲ್ಲ ಎತ್ಕೊಂಡು ನೀಟಾಗಿ ಹಾಕಬೇಕು. ಆಮೇಲೆ ಅದೆಲ್ಲ ತಂದು ಇಡ್ತಾಯಿದ್ವಲ್ಲ, ಕೈ ಬೇರೆ ಕುಯ್ಕೊಂಡಿತ್ತು, ನೀವು ಸ್ವಲ್ಪ ನಿಧಾನಕ್ಕೆ ತಂದು ಕೊಡು ಅಂತ ಹೇಳ್ತಾಯಿದ್ರು. ಅದು ಮುಗಿಸಿದ್ವಿ. ನನ್ನ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡೆಲ್ಲ ಬಂದಿದ್ದರು. ಅವರು ಆಗ ಮೇವು ಹೊಡಿತಾಯಿದ್ರು, ನನ್ನ ಹಸ್ಬೆಂಡ್ಗೆ ಹೆಲ್ಪ್ ಮಾಡ್ತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ಒಂದು ರಿಸೆಪ್ಷನ್ ಇತ್ತು, ಅದಕ್ಕೆ ರೆಡಿಯಾಗಿ ಹೊರಟ್ವಿ. ನಮ್ಮ ಅಜ್ಜಿ, ಚಿಕ್ಕಮ್ಮ, ಎಲ್ಲರೂ ರಿಲೇಟಿವ್ಸ್ ಎಲ್ಲ ಹೊರಟ್ವಿ. ರಿಸೆಪ್ಷನ್ಗೆ ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಟೈಮೇ ಆಗಿತ್ತು. ಎಲ್ಲ ಬಂದು ಹೋಗಿದ್ರು ಅನಿಸುತ್ತೆ, ಆಗಲೇ ಒಂದು 9, 9:30 ಆಗಿತ್ತು. ನಾವು ಎಲ್ಲ ಮೇಲ್ಗಡೆ ಹೋದ್ವಿ, ನಮ್ಮ ಅಜ್ಜಿ, ಚಿಕ್ಕಮ್ಮ, ಅತ್ತೆ ಎಲ್ಲರೂ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆದರೆ ಲೈಕ್ ಮಾಡಿ. Thank you all.